Hey channel, welcome to my guys. Uh, hey, welcome channel to my guys. Uh,
Hi guys, ನಾವು ನಿಮ್ಮ Udal Boys. ನಾವು ಜಸ್ಟ್ ಈಗ ಎಕ್ಸಾಮ್ ಬರೆದು ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಮಸ್ತ್, fantastic.
A few moments later.
Exam ಹೆಂಗಾತಂತ ನಮ್ಮೆಲ್ಲ ಹುಡುಗರ್ಗೆ ಕೇಳ್ಬರ್ರಿ.
ಆಡು, ಅದೇನ್ ದಬಾಗ್ತೀಯ ನಾನು ನೋಡ್ತೀನಿ.
ಎಕ್ಸಾಮ್ ಮಸ್ತ್ ಆಯ್ತು, ಚಲೋ ಆಯ್ತು. ಎಕ್ಸಾಮ್ಗೆ ಹಿಂದಿನ ದಿನ ಮೂರು ತಾಸಲ್ಲಿ ಬರ್ದು ಇಷ್ಟು ಬರಿಬೋದು ಅಂದ್ರೆ ಆಗ್ಬೋದು. ಅಂದ್ರೆ ಇಡೀ ವರ್ಷ ಬರೆಯೋಕ್ಕಾಗಲಿಲ್ಲ, ಅದೇ ಒಂದು ಬೇಜಾರು. ಪರವಾಗಿಲ್ಲ, ಒಂದು ಸಿಕ್ಸ್ಟಿಗೆ ಫಾರ್ಟಿ ಬರ್ಬೋದು.
Emotional damage.
ನಮ್ಮ ಅಭಿಪ್ರಾಯ ಏನಂದ್ರೆ, ನಿನ್ನೆ ಎಲ್ಲ ಕುತ್ಕೊಂಡು ಓದಿದ್ವಿ, ನೈಟ್ ಎಲ್ಲ ಕುತ್ಕೊಂಡು ಓದಿದ್ವಿ, ಬೆಳಗ್ಗೆ ಬಂದು ನೋಡಿದ್ರೆ ನಾವು ಓದಿದ ಕ್ವಶನೇ ಬಂದಿಲ್ಲ. ನಾವು ಬರ್ದಿದ್ದೆ ಒಂದು, ಓದಿದ್ದೆ ಒಂದು, ಆ ರೀತಿ ಆಗಿದೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈಸಿನೇ ಇತ್ತು ಎಲ್ಲ, ಸರ್ ಕೊಟ್ಟಿದ್ದೆ ಬಂದಿತ್ತು. ಅವ್ರು ಮೊದಲೇ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಂತ ಕೇಳ್ಬರ್ರಿ.
ಚಲೋ ಆತ್ರಿ ಸರ್.
ಯಾವ್ದು ಇವತ್ತು ಎಕ್ಸಾಮ್?
ಇವತ್ತು company law and secretarial practice.
ಹೆಂಗಿತ್ತು ಕ್ವಶನ್ಸ್ ಎಲ್ಲ?
ಇತ್ರಿ ಒಂದ್ ಮಟ್ಟಿಗೆ ಚಲೋ ಆತ್ರಿ ಒಟ್ಟು.
A few inches later.
ಮಟ್ಟ ಹುಡುಗರ್ದು ಎಕ್ಸಾಮ್ ಹೆಂಗಾತಂತ ಅದ್ರ ಬಗ್ಗೆ ಎಲ್ಲ ಕೇಳಿದ್ವಿ. ಈಗ ಇಲ್ಲಿ ನಮ್ಮ ಭಾಳ ವರ್ಷದಿಂದ ನಮ್ಮ ಕಾಲೇಜ್ ಕಡೆ ಒಬ್ರು ಅಜ್ಜಾರ್ ಅದಾರ, ಅವ್ರ ಬಗ್ಗೆ ಸ್ವಲ್ಪ ಎಲ್ಲ ಮಾಹಿತಿ ಕೇಳ್ಕೊಂಬರ್ಬರ್ರಿ.
ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಿಂದ ಇಲ್ಲಿ
ನಲ್ವತ್ತೆಂಟು ವರ್ಷ ಮತ್ತೆ ಹೆಂಗ್ ದಿನ ಹೆಂಗ್ ವ್ಯಾಪಾರ ಗಿಪಾರ ಹೆಂಗ್ ಆಕೈತಿ?
ಇದು ಒಮ್ಮೆ ಚಲೋ ಆಕೈತಿ, ಒಮ್ಮೆ ಕಡಿಮೆ ಆಕೈತಿ. ನಾರ್ಮಲ್ ಕಾಲೇಜ್ ಇದ್ರೆ ಚಲೋ ಆಕೈತಿ, ಎಕ್ಸಾಮ್ ಇದ್ರೆ ವ್ಯಾಪಾರ ಡೌನ್ ಇರ್ತೈತಿ, ಹಾಕೊಂಡ್ ಬರ್ತೈತಿ.
ಇಲ್ಲಿ ಎಷ್ಟು ಕಾಲೇಜ್ ಅದಾವ್ರಿ ಸುತ್ತಮುತ್ತ?
ಇಲ್ಲಿ ಬಾಷನ್ ಕಾಲೇಜ್, ಪಿ ಯು ಕಾಲೇಜ್ ಐತಿ, ಕಿಡಲ್ ಕಾಲೇಜ್ ಐತಿ, ಸಿ ಎಸ್ ಐ ಕಾಲೇಜ್ ಐತಿ, ಆಮೇಲೆ ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಇವೆಲ್ಲ ಕಾಲೇಜ್ ಅದಾವ.
ಹೆಂಗ ಹುಡುಗರೆಲ್ಲ ಚಲೋ ಅದಾರಿ?
ಹುಡುಗರೆಲ್ಲ ಚಲೋ ಅದಾರ. ನಮ್ಮ ಸಿ ಎಸ್ ಐ ಕಾಲೇಜ್ ಹುಡುಗರಿಗೆ ಬೆಟರ್, ಎಲ್ಲಕ್ಕಿಂತ best better.
C S I ಕಾಲೇಜಿಂದ ಡಿಗ್ರಿ ಇದೆ?
ಹಾಂ, degree ಇದೆ. Number one college Karnataka first.
Thank you.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ.
Yeah, boy.
तू समझा? हाँ। नहीं, तू समझा नहीं।
Hi guys, ಇವತ್ತಿನ ವ್ಲಾಗ್ ಇಲ್ಲೇ ಕ್ಲೋಸ್ ಮಾಡ್ತಾ ಇದೀವಿ. ನಾವು ನಿಮ್ಮ ಉಡಾಳ್ ಬಾಯ್ಸ್. ಇದೇ ಥರ ವಿಡಿಯೋ ಮಾಡ್ತಾ ಇರ್ತೀವಿ. ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಹಾಗೆ ಬೆಲ್ ಬಟನ್ ಟ್ಯಾಪ್ ಮಾಡ್ತಾರೆ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
Like, share, comment, subscribe.